ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಹೆಚ್ಚುವರಿ ಉಪಮುಖ್ಯಮಂತ್ರಿಗಳ ಬೇಡಿಕೆಯನ್ನೇ ಮುಖ್ಯಮಂತ್ರಿಗಳ ಬದಲಾವಣೆ ಮತ್ತು ಉಪಮುಖ್ಯಮಂತ್ರಿಗಳ ಹೆಚ್ಚುವರಿ ಉಪಮುಖ್ಯಮಂತ್ರಿಗಳ ಮಾಡತಕ್ಕಂಥ ವಿಷಯ ಈಗಾಗಲೇ ಚರ್ಚೆ ಪ್ರಾರಂಭವಾಗಿದೆ. ಈ ಚರ್ಚೆ ಪ್ರಾರಂಭವಾಗಿರತಕ್ಕಂಥದ್ದು ಯಾವುದೂ ಮಠಾಧೀಶರುಗಳಿಂದ ಅಲ್ಲ, ಇದು ಪ್ರಾರಂಭವಾಗಿರತಕ್ಕಂಥ ಸರ್ಕಾರಿನ ಭಾಗವಾಗಿರತಕ್ಕಂಥ ಹಿರಿಯ ಸಚಿವರುಗಳಿಂದ ಪ್ರಾರಂಭವಾಗಿರತಕ್ಕಂಥದ್ದು. ಈ ಸಮಯದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಈಡಿಗ ಬಿಲ್ಲವ ನಾಮಧಾರಿ ಧೀವರು ಸಮಾಜವು ಕೂಡ ತನ್ನದಾಗಿರತಕ್ಕಂಥ ರಾಜಕೀಯ ಶಕ್ತಿಯನ್ನು ಹೊಂದಿರತಕ್ಕಂಥ ಸಮಾಜ. ದಿವಂಗತ ಬಂಗಾರಪ್ಪನವರು ಈ ಸಮುದಾಯದಿಂದ ಕಾಂಗ್ರೆಸ್ ಪಕ್ಷದಿಂದ ಮುಖ್ಯಮಂತ್ರಿ ಆಗಿರತಕ್ಕಂಥದ್ದು. ಎಚ್.ಜಿ. ರಾಮುಲು ಅವರು, ಶ್ರೀ ಮಾಲಿಕಯ್ಯ ಗುತ್ತೇದಾರ್ ಅವರು ಹಾಗೂ ಸಾಕಷ್ಟು ನಮ್ಮ ಜನಾರ್ದನ ಪೂಜಾರಿ ಅವರು, ಇವರೆಲ್ಲವರನ್ನೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಈ ಪಕ್ಷಕ್ಕೂ ಈ ನಾಡಿಗೂ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವರು. ಆದರೆ ಒಂದು ಕಾಲದಲ್ಲಿ 11 ಜನ ಶಾಸಕರು ಕಾಂಗ್ರೆಸ್ ಪಕ್ಷದಿಂದ ಇತ್ತು. ಇವತ್ತು ರಾಜ್ಯದಲ್ಲಿ 6 ಜನ ಶಾಸಕರು, ಅದರಲ್ಲಿ 2 ವಿಧಾನ ಪರಿಷತ್ತಿನ ಸದಸ್ಯರು, 4 ಜನ MLAಗಳು ಕೂಡ ಇದ್ದಾವೆ. ಅದರಲ್ಲಿ ಧೀಮಂತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ BK Hariprasad ಅವರು 19 ವರ್ಷ ಕಾಲ ರಾಜ್ಯಸಭಾ ಮೆಂಬರು, 49 ವರ್ಷ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು. ಯಾವುದು ಪಕ್ಷದಿಂದ ವಲಸೆ ಬಂದವರಲ್ಲ, ಬೇರೆ ಪಕ್ಷದಿಂದ ಹಾರಿ ಬಂದು ಇಲ್ಲಿ ಮುಖ್ಯಮಂತ್ರಿ ಆಗಲಿಲ್ಲ, ಬೇರೆ ಪಕ್ಷದಿಂದ ಹಾರಿ ಬಂದು ಇಲ್ಲಿ ಮಂತ್ರಿಗಳಾಗಲಿಲ್ಲ. ಈ ಪಕ್ಷಕ್ಕೋಸ್ಕರ, ಸಿದ್ಧಾಂತಕ್ಕೋಸ್ಕರ ಜೀವನವನ್ನು ಮುಡಿಪಾಯಿಟ್ಟಿರ್ತಕ್ಕಂಥ ವ್ಯಕ್ತಿ ಸನ್ಮಾನ್ಯ BK Hariprasad ಅವರು. ಹಾಲಿ ಅವರು ವಿಧಾನ ಪರಿಷತ್ತಿನ ಸದಸ್ಯರು ಕೂಡ ಇದ್ದಾರೆ. ರಾಜ್ಯದಲ್ಲಿ ವಿಧಾನಸಭೆಯ ಎಲೆಕ್ಷನ್ ನಡೆಯುವ ಸಮಯದಲ್ಲಿ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡುತ್ತಾ ಇದ್ರು ಸನ್ಮಾನ್ಯ ಶ್ರೀ BK Hariprasad ಅವರು. ಒಂದು ವಾಡಿಕೆ ಇತ್ತು, ವಿರೋಧ ಪಕ್ಷದ ವಿಧಾನ ಪರಿಷತ್ತಿನ ವಿರೋಧ ಪಕ್ಷರಾಗಿರ್ತಕ್ಕಂಥ ನಾಯಕರು ಯಾರಿದ್ದಾರೋ ಅವರೇ ಮುಖ್ಯಮಂತ್ರಿಗಳಾಗಬೇಕು ಅಂತ ಇತ್ತು. ಆದರೆ ಅಲ್ಲಿಯೂ ಕೂಡ ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಿದರು, ಸನ್ಮಾನ್ಯ ಹರಿಪ್ರಸಾದ್ ಅವರ ಅನ್ಯಾಯವನ್ನ ಮಾಡಿದರು. ಅದಕ್ಕೆ ನಾವು ಹೇಳ್ತಕ್ಕಂಥದ್ದೇನು, ಮುಖ್ಯಮಂತ್ರಿಗಳ ಬದಲಾವಣೆ ಇದ್ದಿದ್ದಂದ್ರೆ ಅದು BK Hariprasad ಅವರನ್ನೇ ಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡಲೇಬೇಕಾಗುತ್ತೆ. ಇದು ಯಾವುದೋ ರೀತಿಯಲ್ಲಿ ರಾಜ್ಯಕ್ಕೆ ನಮ್ಮ ಸಮಾಜ ಸಿದ್ಧವಾಗಿಲ್ಲ. BK Hariprasad ಅವರ ಹಿಂದೆ ಬರೀ ಈಡಿಗ ಸಮುದಾಯ ಒಂದೇ ತಿಳ್ಕೋಬೇಡಿ, ರಾಜ್ಯದ ಅತಿ ಹಿಂದುಳಿದ ವರ್ಗಗಳೇನಿದೆಯಲ್ಲ, ಇವತ್ತು ಹಿಂದುಳಿದ ವರ್ಗ ಅಂತ ಹೇಳಿಕೊಂಡು ಬರೀ ಒಂದೇ ಜಾತಿಗೆ ಸೀಮಿತವಲ್ಲ. ನಾವೇನು ಕಾಣ್ತಾ ಇದೆ ರಾಜ್ಯದಲ್ಲಿ ಇವತ್ತು, ಮೊದಲನೇ ಸಲ ಸರ್ಕಾರ ಬಂದ ಮೇಲೆ 8 ಶಾಸಕರನ್ನೇ ಮಂತ್ರಿಗಳೇ ಆದಾಗ ಅವತ್ತು ನಾವು ಎಕ್ಸ್ಪೆಕ್ಟ್ ಮಾಡಿದ್ವು ಹರಿಪ್ರಸಾದ್ ಅವರನ್ನೇ ಮಂತ್ರಿಗಳಾಗಿ ಮಾಡ್ತೀವಿ, ಏನಾದರೂ ಮಾಡ್ತೇನೆ ಅಂತ ಹೇಳಿ. ಅದು ಮಾಡಲಿಲ್ಲ. ಅದಕ್ಕೆ ಇವತ್ತು ನಾವು ಗಟ್ಟಿಯಾದ ಧ್ವನಿಯಲ್ಲಿ ಹೇಳ್ತಾ ಇದ್ದೀನಿ, ಒಂದು ಉಪ ಮುಖ್ಯಮಂತ್ರಿ ಅದು ಬದಲಾವಣೆ ಆಗ್ತೀನಿ ಅಂದ್ರೆ BK Hariprasad ಅವರಾಗಬೇಕು, ಉಪಮುಖ್ಯಮಂತ್ರಿ ಹೆಚ್ಚುವರಿ ತೆಗೆದುಕೊಳ್ಳುತ್ತೀನಿ, ಮುಖ್ಯಮಂತ್ರಿ ಬದಲಾವಣೆ ಮಾಡುವುದಿಲ್ಲ ಅಂತಂದ್ರೆ ಹರಿಪ್ರಸಾದರನ್ನು ತೆಗೆದುಕೊಳ್ಳಬೇಕು. ಮತ್ತೆ ಕೆಪಿಸಿಸಿ ಅಧ್ಯಕ್ಷರು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಈಗಾಗಲೇ ಸಮಯ ಆಗಿದೆ, ಕಾಲ ಆಗಿದೆ, ಪಾರ್ಲಿಮೆಂಟ್ ಚುನಾವಣೆ ಅನಂತರ ಅವರನ್ನೇ ಬದಲಾವಣೆ ಮಾಡ್ತೀನಿ ಅಂತಂದ್ರು. ಅದಕ್ಕೂ ಸಮಯವಾಗಿದೆಯಲ್ವಾ, ಅದಕ್ಕೂ ಕೂಡ ಬಿ.ಕೆ. ಹರಿಪ್ರಸಾದ್ ಅವ್ರನ್ನ ಏನು ಮಾಡಬೇಕಾಗತ್ತೆ, ತೆಗೆದುಕೊಳ್ಳಬೇಕಾಗತ್ತೆ. ಅದಕ್ಕೋಸ್ಕರ ಇಡೀ ರಾಜ್ಯದ ಬಿಲ್ಲವ, ಈಡಿಗ, ನಾಮಧಾರಿ, ದೀವರು ಸಮಾಜ ರಾಜ್ಯ ಸರ್ಕಾರಲ್ಲಿ, ಕಾಂಗ್ರೆಸ್ ಹೈಕಮಾಂಡಲ್ಲಿ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲಿಯೂ ಕೂಡ ನಾವು ಮನವಿಯನ್ನ ಮಾಡುತ್ತಾ ಇದ್ದೇನೆ. ಮತ್ತು ಅಷ್ಟೇ ಅಲ್ಲ, 167 ನಿಗಮ ಮಂಡಳಿಯನ್ನ ಘೋಷಣೆ ಮಾಡಿದ್ದಾರೆ, ಸಾಕಷ್ಟು ಆಯೋಗಗಳು ಕೂಡ ಘೋಷಣೆ ಮಾಡಿದ್ದಾರೆ. ಇದರೆಲ್ಲವನ್ನೇ ಕೂಡ ನಾವು ಕಂಡು ಬರ್ತಾ ಇದ್ದೇವೆ.